ತಾಲೂಕನ್ನು ಗಂಗಾವತಿ ಉಪವಿಭಾಗಕ್ಕೆ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ಹೈದರಾಬಾದ್ ಕರ್ನಾಟಕ ಯುವ ಶಕ್ತಿ ಸಂಘಟನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರಮುಖ ಬೀದಿಗಳಲ್ಲಿ ನಡೆದ ಪ್ರತಿಭಟನೆಗೆ ಕುಷ್ಟಗಿ ಮಾದನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಚಾಲನೆ ನೀಡಿ ಮಾತನಾಡಿ, ಕುಷ್ಟಗಿ ಗಂಗಾವತಿ ಉಪವಿಭಾಗಕ್ಕೆ ಸೇರ್ಪಡೆಗೊಂಡ್ರೆ ತಾಲೂಕಿನ ಹನುಮಸಾಗರ ಹಾಗೂ ಹನುಮನಾಳ ಭಾಗದ ಹಳ್ಳಿಗಳಿಗೆ ತೊಂದರೆಯಾಗುತ್ತದೆ. ಆದ ಕಾರಣ ಈ ಪ್ರಸ್ತಾವನೆಯನ್ನ ಇಲ್ಲಿಗೆ ಕೈಬಿಡಬೇಕು ಅಥವಾ ಕುಷ್ಟಗಿ ತಾಲೂಕನ್ನ ಉಪವಿಭಾಗವನ್ನಾಗಿ ಮಾಡಿದ್ರೆ ಉಳಿದ ತಾಲೂಕಿಗೆ ಅನುಕೂಲವಾಗಲಿದೆ ಎಂದರು.
ಭಾಗದಿಂದ ಗಂಗಾವತಿಗೆ ಹೋಗಬೇಕಾದ್ರೆ ರೈತರಿಗೆ ಬಹಳ ಕಷ್ಟ ಆಗ್ತತೆ, ತೊಂದರೆ ಆಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮ ಕುಷ್ಟಗಿ ನಗರದೊಳಗೆ ಅದು ಆಯಿತು ಅಂದ್ರೆ ನಮ್ಮೆಲ್ಲರಿಗೂ ಬಹಳ ಸಂತೋಷದ ಒಂದು ವಿಚಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಗಳು ಈ ಒಂದು ಹೋರಾಟಕ್ಕೆ ನಾವು ಕೂಡ ಬೆಂಬಲವನ್ನು ನೀಡ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳು ವಿರಾಮ.
ಹೈದರಾಬಾದ್ ಕರ್ನಾಟಕ ಯುವ ಶಕ್ತಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜ್ ಗಾಣಿಗೇರ್ ಮಾತನಾಡಿ, ಗಂಗಾವತಿಯು ನಮ್ಮ ಕುಷ್ಟಗಿ ತಾಲೂಕಿನ ಕೊನೆಯ ಗ್ರಾಮದಿಂದ ಸುಮಾರು 120ಕ್ಕೂ ಅಧಿಕ ಕಿಲೋಮೀಟರ್ ದೂರವಿದೆ. ಗಂಗಾವತಿ ಉಪವಿಭಾಗಕ್ಕೆ ಕುಷ್ಟಗಿ ಸೇರ್ಪಡೆಗೊಂಡ್ರೆ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗಲಿದೆ. ಗಂಗಾವತಿಯ ಉಪವಿಭಾಗಕ್ಕೆ ಕುಷ್ಟಗಿ ಸೇರ್ಪಡೆಯ ಪ್ರಸ್ತಾವನೆ ಕೈಬಿಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಪ್ರಮುಖರಾದ ದೊಡ್ಡಬಸನಗೌಡ ಬಯ್ಯಾಪುರ, ಎಸ್ಜಿ ಪಾಟೀಲ್, ಫಕೀರಪ್ಪ ಚಳಗೇರಿ, ಕಲ್ಲೇಶ್ ತಾಳದ, ದೇವೇಂದ್ರಪ್ಪ ಬಳೂಟಿಗಿ, ಟಿ ಬಸವರಾಜ್, ಭೀಮನಗೌಡ ಜಾಳಿಹಾಲ್, ಹಂಪನಗೌಡ ಬಳೂಟಗಿ, ಜೆಜೆ ಆಚಾರ್, ವಸಂತ ಮೇಲಿನಮನಿ, ಸುಖರಾಜ್ ತಾಳ್ಕೆರೆ, ನಾಗಪ್ಪ ಸೂಡಿ, ಅಮರೇಗೌಡ ಪಾಟೀಲ್, ಆರ್ಕೆ ದೇಸಾಯಿ, ಶಿವಸಂಗಪ್ಪ ಬಿಚ್ಕಲ್, ಮಲ್ಲಿಕಾರ್ಜುನ್ ಬಂಡೇರ, ಟಿ ಕೃಷ್ಣಮೂರ್ತಿ, ಹುಸೇನ್ ಕಾಯಿ, ಗಡ್ಡಿ ಶಿವಕುಮಾರ್, ಗಂಧದ ಮಠ ಮಹಾಂತಯ್ಯ, ಅರಳಲಿ ಮಠ ಇನ್ನೂ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಈ ಒಂದು ಕುತಂತ್ರಕ್ಕೆ ನಾವು ಬಲಿಯಾಗಿದ್ದಾನೆ. ಯಾಕೆ ನಾನು ಕುಷ್ಟಗಿಗೆ ಪದೇ ಪದೇ ಅನ್ಯಾಯ ಆಗ್ತದೆ ಅಂತ ಹೇಳಿದಂತಂದರೆ, ಇಲ್ಲಿವರೆಗೆ ನಮ್ಮ ಹಿರಿಯರು ಹೇಳಿದರು, ಸಣ್ಣ ನೀರಾವರಿ ಇಲಾಖೆ ಅದು ಕೊಪ್ಪಳಕ್ಕೆ ಹೋಯಿತು, KBGNL ವಿಭಾಗ ಅದು ಯಲಬುರ್ಗಕ್ಕೆ ಹೋಯಿತು.
NH sub division ಅದು ಕೂಡ ಯಲಬುರ್ಗಕ್ಕೆ ಹೋಯಿತು. ಅಂದರೆ ಜೆಸ್ಕಾಂ ಅದು ಕೂಡ ಇದರಲ್ಲಿ ಐತಿ, ಎಲ್ಲಿ? ಗಂಗಾವತಿಯಲ್ಲಿ ಉಪವಿಭಾಗ. ಮತ್ತು DYSP office ಗಂಗಾವತಿಯಲ್ಲಿ ಐತಿ. ಗಂಗಾವತಿ ನಂಜುಂಡಪ್ಪ ವರದಿಯ ಅನುಷ್ಠಾನ ಇದರಲ್ಲಿ ಏನಂತಂದರೆ, ಗಂಗಾವತಿ ನೀರಾವರಿಯಾಗಿದ್ದು ಆರ್ಥಿಕ ಸಬಲತೆ ಉಳ್ಳಂಥ ಒಂದು ತಾಲೂಕಾಗಿದೆ. ಅಂತಲ್ಲಿಗೆ ಕೊಡೋದ ವರ್ಗ ತಾಲೂಕಾಗಿರ್ತಕ್ಕಂಥ ಕುಷ್ಟಗಿಗೆ ಕೊಟ್ಟರೆ ಇಲ್ಲಿಯ ಒಂದು ಆರ್ಥಿಕ ಚಟುವಟಿಕೆಗಳು, ಇಲ್ಲಿಯ ಜನ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಒಂದು ಉತ್ತಮ ಅವಕಾಶಗಳಿರ್ತವೆ. ಅದನ್ನು ಬಿಟ್ಟು ಯಾವುದೇ ರಾಜಕೀಯ ದುರುದ್ದೇಶದಿಂದ ನೀವು ಈ ಥರ ಎಲ್ಲ ನಾಗರಿಕರು ಅದನ್ನು ನಾವು ವಿರೋಧಿಸ್ತೀವಿ. ಯಾವುದೇ ಸಂದರ್ಭ ಬಂದರೂ, ಎಂಥ ಕಠಿಣ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಾವು ಉಪವಿಭಾಗವನ್ನು ನಾವು ಇಲ್ಲ ಕೊಪ್ಪಳದಲ್ಲಿ ಉಳಿಸ್ಬೇಕು, ಇಲ್ದಿರೋ ಕನಕಗಿರಿ ಅಂತ ತಾಲೂಕುಗಳನ್ನು ಸೇರಿಸಿ ಕುಷ್ಟಗಿ ಉಪವಿಭಾಗ ಮಾಡಬೇಕು. ಹಿಂದೆ ಆದಂಥ ಅನ್ಯಾಯಕ್ಕೆ ಕೊಂಚ ಮಟ್ಟಿಗೆ ಆದರೂ ಕೂಡ ನೀವು ನಮಗೆ ಸಮಾಧಾನ ಮಾಡಬೇಕು ಅಂತೇಳಿ ಈ ಮೂಲಕ ಸರ್ಕಾರದ ನಮ್ಮನ್ನು ಆಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಈ ವಿಷಯವನ್ನು ತಿಳಿಸಿ ನಿಮ್ಮೆಲ್ಲರ ಬೆಂಬಲ ಮುಂದಿನ ಎಲ್ಲ ಹೋರಾಟ.
ವರದಿಗಾರರು Sharanappa Lainad, Chanakya express news bureau, Kushtagi.